ತನ್ನ ಗುರುವಿಗೆ ಹಾಗೂ ತನ್ನ ತಂದೆ ತಾಯಿಗೆ ಸಾಕಷ್ಟು ಕಷ್ಟಗಳನ್ನು ಕೊಟ್ಟಂಥ ದೇವ, ಹಾಗೆ ದೇವಾನು ದೇವತೆಗಳನ್ನೇ ಸಾಕಷ್ಟು ಕಾಡಿದಂಥ ದೇವ ಅಂತ ಹೇಳ್ಬೋದು. ಅವನ ಪೂಜಾ ವಿಧಾನದಲ್ಲೂ ಕೂಡ ಅಷ್ಟೇ ಸಾಕಷ್ಟು ವಿಧಿವಿಧಾನಗಳಿದೆ. ಯಾಕೆ ಅಂತಂದರೆ ಈಗ ನಾರ್ಮಲ್ಲು ದೇವತೆಗಳನ್ನು ಪೂಜಿಸುವ ಹಾಗೆ ಶನಿದೇವರನ್ನು ಪೂಜಿಸುವ ಹಾಗಿಲ್ಲ. ಅದಕ್ಕೆ ಆದಂಥ ಕೆಲವೊಂದು ನಿಬಂಧನೆಗಳಿದ್ದಾವೆ. ಆ ನಿಬಂಧನೆಗಳ ಅನುಸಾರವಾಗಿ ಅವರನ್ನು ನಾವು ಪೂಜಿಸಬೇಕು. ಹಾಗೆ ಅವರು ನಮ್ಮನ್ನು ಸಾಕಷ್ಟು ನಾನಾ ವಿಧದಲ್ಲಿ ನಮ್ಮನ್ನು ಕಾಡ್ತಾ ಬರ್ತಾರೆ. ಮೊದಲನೆಯದಾಗಿ ಅಷ್ಟಮ ಶನಿಯಾಗಿ ಕಾಡ್ತಾರೆ, kantaka shaniಯಾಗಿ ಕಾಡ್ತಾರೆ, ಹಾಗೆ ಸಾಡೆ ಸಾತಿಯಾಗಿ ಕಾಡ್ತಾರೆ. ಈ ಈ ಮೂರು ವಿಭಾಗದಲ್ಲಿ ನಮ್ಮನ್ನು ಕಾಡ್ತಾರೆ. ಅದರಲ್ಲಿ ಈ kantaka shani ಅನ್ನೋದೇನಿದೆ ತುಂಬ ಭಯಂಕರವಾದಂಥ ಅವ್ರು ಕಾಡ್ತಕ್ಕಂಥದ್ದು. ಯಾಕೆ ಅಂತಂದರೆ ಕಂಟಕ ಅಂತಂದರೆ ಆಪತ್ತನ್ನು ತಂದು ಒದಗಿಸ್ತಕ್ಕಂಥದ್ದು. ಅದು ಹೇಗೆ ಅಂತಂದರೆ ನಾವು ಊಹೆನೇ ಮಾಡ್ಕೊಳ್ಳೋಕ್ಕಾಗಲ್ಲ. ನಮ್ಮ ಕರ್ಮ ಅನ್ನೋದು ಜಾಸ್ತಿ ಆದಾಗ, ಅದು ತುಂಬಾ ಮಿತಿ ಮೀರಿದಾಗ ಅವರು ಕಂಟಕವನ್ನು ತಂದು ಒದಗಿಸ್ತಕ್ಕಂಥದ್ದು ತುಂಬ ವಿಶೇಷ. ಹಾಗೇ ನಾನು ಎಲ್ಲರಿಗೂ ಹೇಳ್ತಕ್ಕಂಥದ್ದಿಷ್ಟೇ, ಭಯದಿಂದ ಭಕ್ತಿಯಿಂದ ಅವರನ್ನು ಆರಾಧಿಸಿ ಅಂತ ನಾನು ಹೇಳ್ತಕ್ಕಂಥದ್ದು. ಹಾಗೆ ಇನ್ನೊಂದು ವಿಚಾರ ಏನಂತಂದರೆ, ಅವರು ಯಾರಿಗೂ ಕೂಡ ಹೆದರೋರಲ್ಲ. ಈಗ ಅವರ ಪ್ರಭಾವ ಹೇಗೆ ಅಂತಂದರೆ, ಈಶ್ವರನ ಅಂಶನೇ ಶನಿದೇವ. ಹಾಗೆ ಈ ಶನೇಶ್ವರನ ಅಂಶ ಯಾರಲ್ಲಿ ಇರ್ತೈತೋ ಅವ್ರು ಯಾರಿಗೂ ಕೂಡ ಭಯ ಪಡಲ್ಲ, ಹೆದರೋದು ಇಲ್ಲ. ಈಗ ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಅವರ ಒಂದು ಅಂಶ ಇದ್ರೇ ಅವರು ಆ ಒಂದು ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಯಾಕೆ ಅಂತಂದರೆ ಆ ಒಂದು ಸ್ಥಾನವನ್ನು ಆ ಸ್ಥಾನದಲ್ಲಿ ಯಾರು ಇರ್ತಾರೋ ಅವ್ರು ಯಾರಿಗೂ ಕೂಡ ಭಯ ಪಡ್ತಕ್ಕಂಥದ್ದಿಲ್ಲ. ಹಾಗೆ ಇನ್ನೊಂದು, ನಾವೇನಾದರೂ ಒಂದು ಗಳಿಸ್ಬೇಕು, ಅದರಿಂದ ಅನುಭವಿಸ್ಬೇಕು, ಒಂದು ಅಧಿಕಾರನೇ ಆಗಲಿ ಒಂದು ಸಕ್ಸಸ್ಸನ್ನೇ ಆಗಲಿ, ಮೊದಲಿಗೆ ಅವರ ಅನುಗ್ರಹ ನಮ್ಮ ಮೇಲೆ ಸದಾ ಕಾಲ ಇರಬೇಕು. ಹಾಗೆ ಇನ್ನೊಂದು ವಿಶೇಷ ಏನಂತಂದರೆ, ರಾಜರಿಗೆ ಪ್ರತಿರಾಜ ಈ ಶನಿದೇವ. ರಾಜರಿಗೆ ಪ್ರತಿರಾಜ, ಇಲ್ಲಿ ಅವನ ಮುಂದೆ ಯಾರು ಕೂಡ ಇಲ್ಲ. ದೇವಾನು ದೇವತೆಗಳಿಗೆ ಕೊಡಬಾರ್ದಂಥ ಕಷ್ಟವನ್ನು ಕೊಟ್ಟಂಥವ್ರು ನಾವು ಮನುಷ್ಯರು ಯಾವ ಲೆಕ್ಕ. ಹಾಗೆ ಇನ್ನೊಂದು ವಿಚಾರ ಏನಂತಂದರೆ, ಶನಿದೇವ ಏನೇ ಕಷ್ಟ ಕೊಟ್ಟರು ಕೂಡ ಅರ್ಥಗರ್ಭಿತವಾಗಿ ಕೊಡ್ತಕ್ಕಂಥದ್ದು ಒಂದು ವಿಶೇಷ. ಸುಮ್ಮನೆ ಕೊಡಲ್ಲ ಅವರು. ಮನುಷ್ಯನಿಗೆ ಅಹಂಕಾರ ಅನ್ನೋದು ಜಾಸ್ತಿ ಆದಾಗ ಹೇಗೆ ಅಹಂಕಾರ ಅನ್ನೋದು ಜಾಸ್ತಿ ಆಗುತ್ತೆ ಅಂತಂದರೆ, ಈಗ ಗ್ರಹಗಳಲ್ಲಿ ಶನಿದೇವ ಕಷ್ಟ ಕೊಡ್ತಕ್ಕಂಥವನು ಅಂತ ಹೇಳ್ತಾರೆ. ಹಾಗೆ ಅವರು ನಮಗೆ ಕಷ್ಟ ಕೊಡ್ತದ್ದು ಹೇಗೆ ಅಂತಂದರೆ, ನಮ್ಮಲ್ಲಿ ಅಹಂಕಾರ ಅನ್ನೋದು ಜಾಸ್ತಿ ಆದಾಗ ಅವರು ಅದನ್ನು ಸರಿಪಡಿಸ್ಲಿಕ್ಕೆ ಬರ್ತಕ್ಕಂಥವ್ರು ನ್ಯಾಯವಾದಿ, ಹಾಗೆ ಕರ್ಮದಾತ. ನಮ್ಮ ಕರ್ಮ ಜಾಸ್ತಿ ಆದಾಗ ಅವರು ಅದನ್ನು ಬುದ್ಧಿ ಕಲಿಸ್ಲಿಕ್ಕೆ, ಒಬ್ಬ ಮನುಷ್ಯನಿಗೆ ಬುದ್ಧಿ ಕಲಿಸ್ಲಿಕ್ಕೆ ಬರ್ತಕ್ಕಂಥದ್ದು ಒಂದು ವಿಶೇಷ. ಹಾಗೆ ಇನ್ನೊಂದು ವಿಶೇಷ ಏನಂತಂದರೆ, ಈಗ ಶುಕ್ರ ಗ್ರಹ ಅಂತ ಅಂದರೆ ಶುಕ್ರ ದಶೆ ಬಂತು ಅಂತ ಹೇಳ್ತಾರೆ. ಶುಕ್ರದಶೆ ಬಂದಾಗ ಒಬ್ಬ ಮನುಷ್ಯನಿಗೆ ಅಹಂಕಾರ ಅನ್ನೋದು ಕೂಡ ಹಾಗೆ ಬರುತ್ತೆ. ಸೊ ನಾನು ನಂದು ಅನ್ನೋ ಅಹಂಕಾರವು ಕೂಡ ಹಾಗೆ ಬರುತ್ತೆ. ಅದನ್ನು ಸರಿಪಡಿಸ್ಲಿಕ್ಕೆ, ಆ ನಾನು ಅನ್ನೋ ಅಹಂಕಾರವನ್ನು ಧ್ವಂಸ ಮಾಡಲಿಕ್ಕೆ ಬರ್ತಕ್ಕಂಥವನು ಶನೇಶ್ವರ. ಅವ್ರು ಏನನ್ನೂ ನಿಮ್ಮನ್ನು ಕೇಳೋದಿಲ್ಲ, ಕೇಳ್ತಕ್ಕಂಥದ್ದು ಒಂದೇ ಭಯ, ಭಕ್ತಿ. ಶನೇಶ್ವರ ಸನ್ನಿಧಿಯಲ್ಲಿ ಯಾರಾದರೂ ಅಷ್ಟೇ ಕೆಲವೊಂದು ವಿಧಿವಿಧಾನಗಳಿದೆ, ಅದನ್ನು ನಾವು ಪಾಲಿಸ್ಕೊಂಡು ಬರಬೇಕು. ಮೊದಲನೇದಾಗಿ ಶನೇಶ್ವರನಿಗೆ ಮೂರು ಪ್ರದಕ್ಷಿಣೆಯನ್ನು ಹಾಕ್ತಕ್ಕಂಥದ್ದು ಒಂದು ವಿಶೇಷ, ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕ್ತಕ್ಕಂಥದ್ದು ಒಂದು ವಿಶೇಷ, ಹಾಗೆ ಹದಿನೆಂಟು ಪ್ರದಕ್ಷಿಣೆಯನ್ನು ಹಾಕ್ತಕ್ಕಂಥದ್ದು, ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕ್ತಕ್ಕಂಥದ್ದು ತುಂಬ ವಿಶೇಷ. ಅದನ್ನು ಹಾಕಿದಾಗ ಅವರು ಸಾಕಷ್ಟು ನಮ್ಗೆ ಏನೇ ಕರ್ಮಗಳಿದ್ರೂ ಕೂಡ ಅದನ್ನು ಕಳೀತಾ ಬರ್ತಾರೆ. ಹಾಗೆ ಇನ್ನೊಂದು, ಶನೇಶ್ವರನಿಗೆ ಎಳ್ಳು ಬತ್ತಿ ಅಂದರೆ ತುಂಬ ಪ್ರಿಯ. ಅದರಿಂದ ಎಳ್ಳು ಬತ್ತಿಯಿಂದ ನಮ್ಮ ಕರ್ಮಗಳು ಕೂಡ ತನಗೆ ತಾನೇ ಕಳೀತಾ ಬರುತ್ತೆ. ಆ ಎಳ್ಳು ಬತ್ತಿಯನ್ನು ನಾವು ಏನು ಮಾಡಬೇಕು, ಈ ಥರ ಮೂರು ಸಲ ನಿವಾಳಿಸಿ ಅದನ್ನು ಅಲ್ಲಿ ಹಾಕಿ ಸುಡಬೇಕು. ಅದನ್ನು ಸುಟ್ಟು ಆದಮೇಲೆ ಅದನ್ನು ನಾವು ಯಾವುದೇ ಕಾರಣಕ್ಕೂ ಹಣೆಗೆ ಹಚ್ಕೊಳಕ್ಕೆ ಹೋಗಬಾರ್ದು. ಕೆಲವೊಬ್ರು ಏನು ಮಾಡ್ತಾರೆ, ಅದನ್ನು ಹಣೆಗೂ ಕೂಡ ಹಚ್ಕೊಳ್ತಾರೆ. ಆ ಥರ ಹಚ್ಕೊಳಕ್ಕೆ ಹೋಗ್ಬಾರ್ದು. ಅದು ಏನ ಏನು ಅಂತ ಅಂದರೆ, ಅದು ನಮ್ಮ ಕರ್ಮವನ್ನು, ನಮ್ಮಲ್ಲಿರ್ತಕ್ಕಂಥ ಏನು ಈ ಒಂದು ಕೆಟ್ಟ ಅಂಶ ಅಂತ ಏನು ಹೇಳ್ತೀವಿ ಅದನ್ನು ಸುಡ್ತಕ್ಕಂಥದ್ದು. ನಮ್ಮಲ್ಲಿ ಅಹಂಕಾರ ಆಗಿರ್ಬೋದು, ನಮ್ಮ ಜನ್ಮ ಜನ್ಮದ ಕರ್ಮ ಆಗಿರ್ಬೋದು, ಪ್ರತಿಯೊಂದನ್ನು ಸುಡ್ತಕ್ಕಂಥದ್ದು ಆ ಎಳ್ಳು ಬತ್ತಿ. ಶನೇಶ್ವರನಿಗೆ ವಿಶೇಷವಾಗಿ ಹಚ್ಚತಕ್ಕಂಥದ್ದು ಆ ಎಳ್ಳು ಬತ್ತಿ. ಅದಕ್ಕೆ ಆದಂಥ ಒಂದು ಸ್ಥಾನಮಾನ ಇದೆ.